ವಿಶೇಷ ಆಯುಕ್ತರು ಮತ್ತು ಜಂಟಿ ಆಯುಕ್ತರಿಗೆ ನಾವು ಮನವಿ ಕೊಡ್ತೀವಿ. ಇನ್ನೊಂದ್ಸತಿ ನಾವು ಮೈಸೂರು ರಸ್ತೆ ತಿರುವಿನಲ್ಲಿ ಚಿಕ್ಕದಾಗಿ ಅಂಬೇಡ್ಕರ್ ಪ್ರತಿಮೆ ಇಟ್ಟು ನಿರ್ವಹಣೆ ಮಾಡ್ತಾ ಇದ್ದೀವಿ. ನಮಗೆ ಇದಕ್ಕೆ ಅವಕಾಶ ಮಾಡಿಕೊಡಿ ಅಂದರೆ ಪರ್ಮಿಷನ್ ಕೊಡಿ ಅಂತ ಲೆಟರ್ ಕೊಟ್ಟಿದ್ದೀವಿ. ಅದು ಅಲ್ಲಿಂದ ಆರ್ ಒಗೆ ಬಂದಿದೆ. ಆರ್ ಒ ಅವರು ಇಲ್ಲಿವರೆಗೂ ನಮಗೆ ಕೆಲಸ ಮಾಡದೆ ಹದಿನೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲೇ ಇಪ್ಪತ್ನಾಲ್ಕರಲ್ಲೇ ಬಂದಿದೆ. ಆದ್ರೂ ಇವರು ಇಲ್ಲೇ ಇಟ್ಕೊಂಡು ಎಲ್ಲ ಮೂಲೆಯಲ್ಲಿ ಹಾಕಿ ಅವ್ರ ಪಾಡ್ಗೆ ಅವ್ರು ಆರಾಮಾಗಿ ಏನು ದಲಿತರು ಏನು ನಮ್ಮ ಹತ್ರ ಏನು ಬಂದು ಏನು ಮಾಡ್ಕೊಳಕ್ಕಾಗಲ್ಲ, ನಮ್ಮ ಅಧಿಕಾರ ದರ್ಪನ ತೋರಿಸ್ಕೊಂಡು ಇದುವರೆಗೂ ಏನು ಕೆಲಸ ಮಾಡದೆ ನಮ್ಗೆ ಸತಾಯಿಸ್ತಾ ಇದ್ರು. ಅದಕ್ಕೆ ಇವತ್ತು ನಮಗೆ ಮನಸ್ಸಿಗೆ ತುಂಬ ಬೇಜಾರಾಗಿ ಇವತ್ತು ಏನಾನಾಗಲಿ ನಾವು ಇದು ಸತಾಯ ಗತಾಯ ಇವತ್ತು ನಮ್ಗೆ ಪರ್ಮಿಷನ್ಗೆ ಏನೋ ಒಪ್ಪಿಗೆ ತಗೊಂಡು ಹೋಗ್ಬೇಕು ಅಂತ ಬಂದಿದ್ದೀವಿ. ಆರ್ ಒನು ಇಲ್ಲ, ಎ ಆರ್ ಒನು ಇಲ್ಲ. ಅವ್ರಿಗೋಸ್ಕರ ನಾವಿಲ್ಲಿ ಕಾಯ್ತಾ ಇದ್ದೀವಿ.
ಮಾತಾಡಿ.
ಎಷ್ಟು ವರ್ಷ ಆಯಿತು ಅದನ್ನು?
ಎರಡು ವರ್ಷದ ಮೇಲೆ ಆಯ್ತು.
ಮೂರು ವರ್ಷ ಇನ್ನು ಇಪ್ಪತ್ತೆರಡರಲ್ಲಿ ಕೊಟ್ಟರು. ಐದು ವರ್ಷ ಅಂತಾನೆ ಹೇಳಿ ಹೋರಾಟ ಮಾಡ್ತಾ ಇದ್ದೀವಿ.
ಹ್ಞೂ, ಇಪ್ಪತ್ತೆರಡರಲ್ಲಿ ಕೊಟ್ಟದ್ದು.
ಮೂರು ವರ್ಷ ಆಯ್ತು.
ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರತಿಷ್ಠಾನ ಪ್ರತಿಮೆ ಸ್ಥಾಪನೆ ಹೋರಾಟ ಸಮಿತಿ ಅಂತ ಮಾಡಿಕೊಂಡು ನಾವು ಬಾಬಾ ಸಾಹೇಬರ ಪ್ರತಿಮೆನ ನಾವು ಯಾವ ಕಾರಣಕ್ಕಾಗಿ ಅಲ್ಲಿಡ್ತಾ ಇದ್ದೀವಿ ಅನ್ನೋದು ಉದ್ದೇಶ ನಾವು ಆಗಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿದ್ದೀವಿ. ಆದರೆ ಇಲ್ಲಿರ್ತಕ್ಕಂಥ ಸ್ಥಳೀಯ ಶಾಸಕರ ಒತ್ತಡನೋ ಇಲ್ಲ ನಮ್ಮ ಜನಾಂಗದವ್ರ ಮೇಲೆ ಇವರು ತೋರಿಸ್ತಾ ಇರೋಂಥ ದರ್ಪನೋ ನಮ್ಗೆ ಗೊತ್ತಿಲ್ಲ ಇದು. ಯಾಕೆಂತಂದರೆ ಪ್ರತಿ ಎಲ್ಲೇ ಹೋದ್ರೂ ದಲಿತರು ಹೋರಾಟ ಮಾಡಿ ತಮ್ಮ ಹಕ್ಕುಗಳನ್ನ ಪಡೆಯುವಂಥದ್ದಾಗಿದೆ. ಯಾಕೆಂದರೆ ಸಂವಿಧಾನದಲ್ಲಿ ದಲಿತರಿಗಾಗಿ ಸಪ್ರೇಟಾಗಿ ಹೋರಾಟನ ಮಾಡದೆ ಆಗಲೇ ಹೋರಾಟ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ದಲಿತರಿಗೆ ಒಳ್ಳೆಯದಾಗಲಿ, ನ್ಯಾಯ ಸಿಗಲಿ ಅಂತೇಳಿ ಸಂವಿಧಾನದಲ್ಲಿ ಬರೆದಿದ್ದಾರೆ. ಬಟ್ ಆದರೆ ಇಲ್ಲಿ ನ್ಯಾಯ ಕೊಡಿಸುವಂಥ ಅಧಿಕಾರಿಗಳು, ನೀವೆಲ್ಲ ಅಧಿಕಾರಿಗಳಾಗಿ ನಮ್ಮವ್ರಿಗೆ ನ್ಯಾಯ ಕೊಡಿಸ್ರಿ ಅಂತ ಯಾರನ್ನ ಅಧಿಕಾರಕ್ಕೆ ತಂದಿಟ್ಟಿದ್ದಾರೋ ಅಂಥ ಅಧಿಕಾರಿಗಳು ಇಲ್ಲಿನ ಶಾಸಕರ ಒತ್ತಡ ಇರ್ಬೋದು, ಇಲ್ಲ ಬೇರೆ ಏನೋ ಅದು ನಮಗಂತೂ ಅವರು ಹೇಳ್ತಾ ಇಲ್ಲ. ಆದರೆ ನಾವು ಯಾವುದೇ ಕಾರಣಕ್ಕೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಹೋರಾಟ ಸಮಿತಿ ಈ ಬಾಬಾ ಸಾಹೇಬ್ನ ಪ್ರತಿಮೆನ ಈಗ ಚಿಕ್ಕದಾಗಿ ನಿರ್ವಹಣೆ ಮಾಡ್ತಾ ಇದ್ವಿ ನಾವಲ್ಲಿ. ಯಾಕಂದರೆ ಇವ್ರನ್ನ ಕೇಳಿ ಕೇಳಿ ಸಾಕಾಗಿ ಪರ್ಮಿಷನ್ ಕೊಡದೆ ಇವರು ಪರ್ಮಿಷನ್ನ ನಮಗೆ ಕೊಟ್ಟಿಲ್ಲ. ಕೊಡದೇ ಇದ್ರೂ ಸಹ ನಾವು ಬಾಬಾ ಸಾಹೇಬ್ರ ಪ್ರತಿಮೆನ ಆ ಸರ್ಕಲ್ನಲ್ಲೇ ಚಿಕ್ಕದಾಗಿ ಇಟ್ಟಿದ್ದೀವಿ. ಈಗ ಮುಂದಿನ ದಿನಗಳಲ್ಲಿ ದೊಡ್ಡ ಕಂಚಿನ ಪ್ರತಿಮೆಯನ್ನು ನಾವು ಮಾಡಬೇಕು, ನಮ್ಗೆ ಅದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳಿದ್ರೆ ಯಾವ ಕಮಿಷನರ್ ಆಗಲಿ, ಕಮಿಷನರ್ ಕೈ ಕೆಳಗಡೆ ಇರುವಂಥ ಯಾವ ಅಧಿಕಾರಿನೂ ಇದ್ರ ಬಗ್ಗೆ ತಲೆ ಕೆಡಿಸ್ಕೋತಾ ಇಲ್ಲ. ದಯಮಾಡಿ ನಾವು ಇವತ್ತು ನಿಮ್ಮ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ಳೋದೇನಂತಂದರೆ, ಈ ಅಧಿಕಾರಿಗಳು ನಮ್ಮ ಯಾವ್ದು ಮನವಿಯನ್ನು ಸ್ವೀಕಾರ ಮಾಡಿ, ಯಾಕೆಂತಂದರೆ ನಾವೇನು ಅವ್ರ ಮನೆ ಅವರ ಸ್ವಂತ ಜಾಗದಲ್ಲೇನು ಪ್ರತಿಮೆಯನ್ನು ಇಡ್ತಾ ಇರೋಂಥದ್ದಲ್ಲ, ಸಾರ್ವಜನಿಕ ಸ್ಥಳದಲ್ಲಿ ಪ್ರತಿಮೆಯನ್ನು ನಾವು ಇಡ್ತಾ ಇರ್ತಕ್ಕಂಥದ್ದು. ಕೆಲವು ಅಧಿಕಾರಿಗಳು ಹೇಳ್ತಾರೆ ನಾವು ಯಾವ ಪ್ರತಿಮೆಗೂ ಪರ್ಮಿಷನ್ ಕೊಟ್ಟಿಲ್ಲ ಅಂತ. ವಿಜಯನಗರ ಕ್ಷೇತ್ರದಲ್ಲಿ ಪರ್ಮಿಷನ್ ಇಲ್ಲದೆ ಇರೋವಂಥ ಸಾವಿರಾರು ಪ್ರತಿಮೆಗಳಿದ್ದಾವೆ.
ಎಂಟೈರ್ ವಿಜಯನಗರದಲ್ಲಿ. ಬೆಂಗಳೂರಲ್ಲಿ ತಗೊಂಡ್ರೆ ನಾವು ಲಕ್ಷಾಂತರ ಪ್ರತಿಮೆಗಳು ಇವತ್ತು ಅನಾವರಣ ಆಗ್ತಾನೆ ಇದೆ. ಸಿ ಎಂ ಹೋಗ್ತಾ ಇದ್ದಾರೆ, ಡಿ ಸಿ ಎಂ ಹೋಗ್ತಾ ಇದ್ದಾರೆ, ಸಂಬಂಧಪಟ್ಟ ಅಧಿಕಾರಿಗಳು ಹೋಗ್ತಾ ಇದ್ದಾರೆ ಆ ಕಾರ್ಯಕ್ರಮಗಳಿಗೆ. ಬಟ್ ನಾವಿಲ್ಲಿ ಬಾಬಾ ಸಾಹೇಬ್ರ ಪ್ರತಿಮೆಯನ್ನ ನಾವು ಇಡ್ತೀವಿ ಅಂತ ಹೇಳಿದ್ರೆ ಇವ್ರು ಯಾರೂ ಅಧಿಕಾರಿಗಳು ಇದ್ರ ಬಗ್ಗೆ ತಲೆ ಕೆಡಿಸ್ಕೋತಾ ಇಲ್ಲ. ಯಾಕೆಂತಂದ್ರೆ ಇವರು ಯಾರು ಒತ್ತಡ ಇದ್ದೋ ನಮ್ಗಂತ ಗೊತ್ತಿಲ್ಲ. ಯಾರದೇ ಒತ್ತಡ ಇರಲಿ, ಏನೇ ಇರಲಿ, ಇವರು ಇವ್ರು ನಮಗೆ ಪರ್ಮಿಷನನ್ನು ಪ್ರತಿಮೆ ಇಡ್ಲಿಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ ಅಂತಂದ್ರೆ ಇವತ್ತು ನಾವೇನು ನೋಡಿ, ಒಂದು ವರ್ಷ ಆಗಿದೆ ಜಾಯಿಂಟ್ ಕಮಿಷನರವರು ಇವ್ರಿಗೆ ಲೆಟರ್ ಕಳಿಸಿದ್ದಕ್ಕೆ ಉತ್ತರ ಕೊಡಿ ಅಂತ. ಆರ್ ಒ ಅವರಾಗಲಿ ಎ ಆರ್ ಒ ಅವರಾಗಲಿ ಯಾವರು ತಲೆ ಕೆಡಿಸ್ಕೊಳ್ದೆ ಇದಕ್ಕೆ ಒಂದು ವರ್ಷದಿಂದ ಈ ಫೈಲ್ನ ಇಲ್ಲೇ ಇಟ್ಕೊಂಡಿದ್ದಾರೆ. ಏನು ಇವ್ರಿಗೆ ಬೇಜವಾಬ್ದಾರಿತನನ ಇಲ್ಲ ಇಲ್ಲ ಇವ್ರಿಗೆ ಯಾರಿಗಂದ್ರೂ ಒತ್ತಡ ಇದೆಯಾ ಇದನ್ನ ಮಾಡಬಾರ್ದು ಅಂತ ಹೇಳಿದ್ರೆ, ಅದನ್ನ ಅಂದ್ರೆ ಹೇಳಿದ್ರೆ ಅವ್ರು ಲಿಖಿತವಾಗಿ ಬರ್ಕೊಡ್ಲಿ ನಮ್ಗೆ ಅದನ್ನ. ನಾವು ಅದು ಮುಂದಿನ ಹೋರಾಟ ಏನು ಮಾಡಬೇಕು ಅಂತ ನಾವು ಮಾಡ್ತೀವಿ. ಇವ್ರು ನಮಗೆ ಪರ್ಮಿಷನ್ ಕೊಡಲೇಬೇಕು. ಕೊಡಲಿಲ್ಲ ಅಂತಂದ್ರೆ ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ದಲಿತರು ಒಂದು ಕಡೆ ಸೇರಿ ಉಗ್ರವಾದ ಹೋರಾಟವನ್ನು ಮಾಡಿ ಈ ಅಧಿಕಾರಿಗಳಿಗೆ ಯಾವ ರೀತಿ ನಾವು ಅವ್ರಿಗೆ ಬುದ್ಧಿ ಕಲಿಸ್ಬೇಕು ಅನ್ನೋದು ನಮ್ಗೆ ಗೊತ್ತಿದೆ. ಯಾಕಂದ್ರೆ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂವಿಧಾನದಡಿ ಇವರೆಲ್ಲ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು. ಸಂವಿಧಾನ ಏನು ಅನ್ನೋದೇ ಇವ್ರಿಗೆ ಗೊತ್ತಿಲ್ಲ, ಬಾಬಾ ಸಾಹೇಬ್ರು ಯಾರು ಅಂತಾನೆ ಇವ್ರಿಗೆ ಗೊತ್ತಿಲ್ಲ. ಬಾಬಾ ಸಾಹೇಬ್ರು ಪ್ರತಿಮೆ ಹಿಡಿದಕ್ಕೆ ಪರ್ಮಿಷನ್ ಕೊಡ್ತಾ ಇಲ್ಲ ಇವರು ಅಂತಂದ್ರೆ ಇವ್ರ ಉದ್ದೇಶ ಏನಿದೆ ಅನ್ನೋದನ್ನ ಇವರು ತಿಳಿಸ್ಕೊಡ್ಬೇಕು ನಮಗೆ. ಇಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಸ್ಥಾಪನೆ ಹೋರಾಟ ಸಮಿತಿಯಿಂದ ನಾವು ಕೇಳ್ಕೊತಾ ಇದ್ದೀವಿ.